ನಮಸ್ಕಾರ ಸ್ನೇಹಿತರೆ, ಕಳೆದ ಒಂದು 7 ವರ್ಷಕ್ಕೆ ಮೊದಲು ಒಂದು ಫಾರ್ಮ್ ಹೌಸ್ ಹತ್ರ ನೋಡಿ ಇವೆಲ್ಲ ಮಾಡಿಕೊಟ್ಟಿದ್ವಿ. ಅಂದರೆ ಫಾರ್ಮ್ ಲ್ಯಾಂಡ್ ಥರ. ಇದೇನೋ ಗಿಡ ಇದೆ, ಕಿತ್ತಾ ಇದ್ದೀನಿ ನೋಡಿ, ಈ ಥರ ಇದೆ ಇದು. ಎಲ್ಲ ಕೆಳಗಡೆ ಬೀಳ್ಸಿದ್ದಾರೆ. ಸ್ನೇಹಿತರೆ, ಇದೇನು ಗಿಡನೋ ನನಗೆ ಗೊತ್ತಿಲ್ಲ, ಇದೇನು ಕಾಯಿ ಅನ್ನೋದು ನನಗೂ ಗೊತ್ತಿಲ್ಲ. ಸ್ವಲ್ಪ ಕಾಮೆಂಟ್ ಮುಖಾಂತರ ಹೇಳಿ. ನಾನು ಇದೇ ಮೊದಲ ಬಾರಿ ನೋಡ್ತಾ ಇರೋ ಗಿಡ ಇದು. ನೋಡಿ, ಇದೇನೋ ಗಡ್ಡೆ ಗಡ್ಡೆ ಥರ ಇದೆ ಇದು. ಎಲ್ಲ ಯಾವ ಥರ ಇದೆಯಾ ಇದು ನೋಡಿ. ಗಿಡ ಹಾಕಿದ್ದು ನಾವೇ, ಏನು ಗಿಡ ಅನ್ನೋದು ನನಗೆ ಗೊತ್ತಿಲ್ಲ ಸ್ನೇಹಿತರೆ. ಇದೇನು ಕಾಯಿ ಅನ್ನೋದನ್ನು ನಮಗೂ ಗೊತ್ತಾಗೇ ಇಲ್ಲ. ನೋಡ್ತಾ ಇದ್ದೀರಾ? ಹಾಂ ನೋಡಿ, ಹಲಸಿನ ಮರ, ಚಿಕ್ಕ ಸಸಿ ಇತ್ತು ಇದು. ನೋಡಿ ಯಾವ ಥರ ಇದೆ. ಚಿಕ್ಕದಾಗಿದ್ದಿದ್ದು ಇದು. ಆಗಿರುತ್ತೆ ಒಂದು 6.5 ವರ್ಷ ಆಯ್ತೇನೋ ಗಿಡ ಮಡಗಿ. ಇದು ಮಲ್ಲಿಕಾ. ಇದೇನು ಗಿಡ, ಇದೇನೋ ಒಂದು ಗಿಡ ಇದು, ಹುಳಿ ಹುಳಿಯಾಗಿರ್ತದೆ ಇದರಲ್ಲಿ. ಇದು ಮಲ್ಲಿಕಾ ಗಿಡ.
ಪ್ರತಿಯೊಂದು ಜಾತಿ ಸಸಿನೂ ಇತ್ತು ಸ್ನೇಹಿತರೆ ಇದರಲ್ಲಿ. ನೋಡಿ, ಇದೊಂಥರ ಗಿಡ ನೋಡಿ. ಹಾಂ, ಇಲ್ಲಿ ಸಿಕ್ತು ನೋಡ್ರಪ್ಪ. ನೋಡಿ, ಇದೇನು ಕಾಯಿ? ಹ್ಞೂ, ಕಿತ್ಕೊಂಡೆ. ಈ ಥರ ಇದೆ ಇದು. ಸೂಪರಾಗಿದೆ. ಇದು ಮೇನ್ ರೋಡು, ಮೇನ್ ಗೇಟು. ಇದು ಮೇನ್ ರೋಡ್ಗೆ ನೋಡಿ. ತಗ ತಗ, ಕವರ್ ತಗೋಣ. ಚೆನ್ನಾಗಿದ್ರೆ ಮಾತ್ರ ತಗಪ್ಪ. ತೋತಾಪುರಿ ಇಲ್ಲಿದೆ ಬಣ್ಣ ನೋಡು, ಇಲ್ಲಿದೆ ನೋಡು. ಇದು ತಗೋ, ನೀಟಾಗಿದೆ ನೋಡು. ಅಲ್ಲೊಂದಿದೆ ನೋಡು, ಅಲ್ಲೊಂದಿದೆ.
ಇದಾ?
ಹಾಂ ನೋಡು, ಅಲ್ಲಿ ಮೇಲೆ ಒಂದಿದೆ. ಕೆಳಗಡೆ ಮಡಗ್ಬಿಡು.
ಯಾವುದು?
ಇದು ಹಾಂ, ಅದು ಬೇಡ, ಮೇಲೆ ಈ ಕಡೆ ಅಲ್ಲೇ ಅಲ್ಲೇ ಅದು. ಹಾಂ, ಇವು ಟೇಸ್ಟ್ ಇರುತ್ತಲ್ಲ ಅಣ್ಣ ಇವು?